ಎಲ್ಲರಿಗೂ ನನ್ನ ನಮಸ್ಕಾರಗಳು. ಸುಷುಮ್ನಾ ಕ್ರಿಯಾಯೋಗಿಗಳೆಲ್ಲರಿಗೂ ನನ್ನ ಶುಭ ಆಶೀರ್ವಾದಗಳು. ನಾವು ಇದಕ್ಕಿಂತ ಮುಂಚೆ ಪರಿಣಿತಿ ಹೊಂದದ ಆತ್ಮಗಳು ಮಮಕಾರದಿಂದ ಇದ್ದಾಗ ಒಂದು ಜೀವಿತ ಕಾಲವೆಲ್ಲವೂ ಭೂಮಿಯ ಮೇಲೆ ಇರಬೇಕಾಗತ್ತೆ ಅಂತ ತಿಳಿದುಕೊಂಡಿದ್ದೇವೆ. ಮತ್ತು ಕೆಲವು ಆತ್ಮಗಳು ದ್ವೇಷ ಪ್ರತೀಕಾರದಿಂದ ಇದ್ದಾಗ ಏನಾಗತ್ತೆ ಅಂತ. ಈ ವಿಷಯದಲ್ಲಿ ನಮಗೆ ಒಳ್ಳೆಯ ಉದಾಹರಣೆ ಅಂದರೆ ಮಹಾಭಾರತದಲ್ಲಿ ಅಂಬ ವಿನಾಕಾರಣ ಭೀಷ್ಮನ ಮೇಲೆ ಸೇಡಿನಿಂದ ಎರಡು ಜನ್ಮಗಳ ಕಾಲವನ್ನು ವ್ಯರ್ಥ ಮಾಡಿಕೊಂಡ್ರು. ಕೆಲವು ಸಂದರ್ಭಗಳಲ್ಲಿ ಏನಾಗತ್ತೆ ಅಂದರೆ ಕೆಲವರು ಕೆಲವರನ್ನ ವಿನಾಕಾರಣ ಸುಮ್ಮನೆ ನಿಷ್ಕಾರಣವಾಗಿ ಕಷ್ಟವನ್ನು ಮತ್ತು ನಷ್ಟವನ್ನು ತೀವ್ರವಾಗಿ ಕೊಡ್ತಾರೆ. ಇದರಿಂದ ಅವರ ಕುಟುಂಬವೆಲ್ಲ ತುಂಬ ಸಫರಿಂಗ್ ಪಡಬೇಕಾಗತ್ತೆ. ಅಂತಹ ಕುಟುಂಬದ ವ್ಯಕ್ತಿ ಶರೀರವನ್ನು ಬಿಟ್ಟಾಗ ತೀವ್ರವಾದ ಸೇಡು ಪ್ರತೀಕಾರದಿಂದ ಜ್ವಾಲೆಯಾಗಿ ಉರಿತಾ ಇರ್ತಾರೆ. ಆ ಆತ್ಮ ಏನು ಮಾಡುತ್ತೆ ಅಂದರೆ, ಯಾರಾದರೆ ಅವರ ಕುಟುಂಬಕ್ಕೆ ತೀವ್ರವಾದ ಕಷ್ಟವನ್ನು ನಷ್ಟವನ್ನು ನಿಷ್ಕಾರಣವಾಗಿ ಉಂಟು ಮಾಡಿರ್ತಾರೋ ಆ ಕುಟುಂಬದಲ್ಲಿ ವೀಕ್ ಮೈಂಡೆಡ್ ಯಾರಾಗಿರ್ತಾರೋ ಅವರ ಮಕ್ಕಳು ಅಥವಾ ಇನ್ಯಾರೋ ಆಗಿರಬಹುದು, ಅವರ ಮುಖಾಂತರ ಅಂದರೆ ಮಕ್ಕಳಲ್ಲಿ ಈಗ ಚೆನ್ನಾಗಿ ಓದುವ ಹುಡುಗ ಇದ್ದಾನೆ, ಆ ಹುಡುಗ ಓದದೆ ಮನೆಯಲ್ಲಿ ಹೇಳುವ ಮಾತನ್ನು ಕೇಳದೆ ಕೆಟ್ಟ ಅಭ್ಯಾಸಗಳಿಗೆ ಒಳಗಾಗಿ ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಹೀಗೆ ಅವರು ಮಾಡುವ ಹಾಗೆ ಪ್ರವೋಕ್ ಮಾಡ್ತಾ ಇರ್ತಾರೆ ಈ ದ್ವೇಷ ಪ್ರತೀಕಾರದಿಂದ ಕೂಡಿದ ಆತ್ಮಗಳು. ಅಂದರೆ ಯಾವ ವಿಧವಾಗಿಯಾದರೂ ಸರಿ ಅವರ ಮನೆಯಲ್ಲಿ ಮನಃಶಾಂತಿ ಇಲ್ಲದ ಹಾಗೆ ಮಾಡಲು ಆ ಆತ್ಮ ಶತವಿಧಗಳಿಂದಲೂ ಪ್ರಯತ್ನ ಮಾಡ್ತಾ ಇರತ್ತೆ.
ಈ ದ್ವೇಷ ಪ್ರತೀಕಾರದಿಂದ ಇರೋ ಆತ್ಮಗಳು ಎರಡು ಜನ್ಮಗಳಿಂದ ಏಳು ಜನ್ಮಗಳು ವ್ಯರ್ಥ ಮಾಡಿಕೊಳ್ಳೋದಕ್ಕೆ ತುಂಬ ಅವಕಾಶಗಳು ಇರತ್ತೆ. ನಮಗೆ ಕರ್ಮ ಸಿದ್ಧಾಂತ ಏನು ಹೇಳುತ್ತೆ? ನಾವು ಏನು ಮಾಡಿದರೆ ಅದೇ ನಮಗೆ ಬರುತ್ತೆ ಅಂತ. ಈ ಕರ್ಮ ಸಿದ್ಧಾಂತದ ಪ್ರಕಾರ ಯಾರಾದರೆ ಅವರಿಗೆ ನಿಷ್ಕಾರಣವಾಗಿ ತೊಂದರೆ ಕೊಟ್ಟಿರ್ತಾರೋ ಪ್ರಕೃತಿ ಅವರಿಗೆ ಅದನ್ನೇ ಪಡೆಯುವ ಹಾಗೆ ಮಾಡುತ್ತೆ. ಆದ್ದರಿಂದ ದ್ವೇಷ ಪ್ರತೀಕಾರಗಳಿಂದ ಈ ಆತ್ಮ ಏಳು ಜನ್ಮಗಳನ್ನು ವ್ಯರ್ಥ ಮಾಡಿಕೊಳ್ಳುತ್ತೆ ಬಿಟ್ಟು ಇನ್ನೇನೂ ಉಳಿಯೋದಿಲ್ಲ. ಸೇಡು ಪ್ರತೀಕಾರ ಎಂಬುದು ನಾವು ಬದುಕಿರುವಾಗಲೇ ನಮ್ಮ ಮನಸ್ಸಿಗೆ ಶಾಂತಿ ಇಲ್ಲದ ಹಾಗೆ ಮಾಡುತ್ತೆ. ಹಾಗೆಯೇ ಶರೀರವನ್ನು ಬಿಟ್ಟ ನಂತರವೂ ಕೂಡ ನಮಗೆ ಮನಃಶಾಂತಿ ಇಲ್ಲದ ಹಾಗೆ ಮಾಡುತ್ತೆ. ನಾನು ಯಾವಾಗಲೂ ಒಂದು ವಿಷಯದ ಬಗ್ಗೆ ಹೇಳ್ತಾ ಇರ್ತೀನಿ, ಧ್ಯಾನ ಮಾತ್ರವೇ ಅಲ್ಲದೆ ವಿಚಾರಣೆ ಕೂಡ ಮಾಡಿ, ವಿಚಾರಣೆ ಕೂಡ ಮಾಡಿ ಅಂತ ಪದೇ ಪದೇ ನಿಮ್ಮನ್ನು ಎಚ್ಚರಿಸ್ತಾ ಇರ್ತೇನೆ. ಈ ವಿಚಾರಣೆಯಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವರು ನಿಷ್ಕಾರಣವಾಗಿ ತೀವ್ರವಾದ ಕಷ್ಟಗಳನ್ನು ಕೊಡುವವರು ಇರ್ತಾರೆ. ಆದರೆ ಒಬ್ಬ ಸುಷುಮ್ನಾ ಕ್ರಿಯಾಯೋಗಿ ಕ್ಷಮಿಸಿ ಅವರ ಪಾಡಿಗೆ ಅವರನ್ನು ಬಿಟ್ಟ ನಂತರ ನಮ್ಮ ಆತ್ಮ ಪ್ರಯಾಣ ಸುಲಭವಾಗಿ ತುಂಬ ಅನಾಯಾಸವಾಗಿ ಸಾಗತ್ತೆ. ಆದ್ದರಿಂದ ಸೇಡು ಪ್ರತೀಕಾರದಿಂದ ಎಷ್ಟೋ ನಷ್ಟ ಹೋಗ್ತೇವೆ. ಆದರೆ ಇದು ವಿಚಾರಣೆ ಮಾಡದೆ ನಲವತ್ತೊಂಬತ್ತು ದಿನ ಈ ವಿಷಯದ ವಿಚಾರಣೆ ಮಾಡಿ. ಇವು ಬೀಜ ರೂಪದಲ್ಲಿ ಇರುತ್ತೆ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ನಾವು ಹೇಗೆ ಬಿತ್ತನೆ ಬೀಜವನ್ನು ನೆಲದ ಮೇಲೆ ಎರಚಿದಾಗ ಮೊಳಕೆ ಬರೋದಿಲ್ಲ, ಆದರೆ ಮಳೆಯ ಹನಿಗಳು ಬಿದ್ದಾಗ ಮೊಳಕೆ ಬರುತ್ತೆ. ಹಾಗೆಯೇ ಈ ಬೀಜಗಳು ಮೊಳಕೆ ಬರೋದಕ್ಕೆ ಬಹಳ ಅವಕಾಶವಿರುತ್ತೆ. ಆದ್ದರಿಂದ ನೀವು ಲೆಕ್ಕ ಇಟ್ಟುಕೊಂಡು ನಲವತ್ತೊಂಬತ್ತು ದಿವಸಗಳು ಪ್ರತಿದಿನ ಹತ್ತು ನಿಮಿಷಗಳು ಈ ವಿಷಯಗಳ ಕುರಿತು ತಪ್ಪದೇ ವಿಚಾರಣೆ ಮಾಡಿ. ಮಾಡ್ತೀರಲ್ವಾ? ಓಂ ಸುಷುಮ್ನ.